ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ನಮ್ಮ ಜೀವನ ಇದೆಯಲ್ಲ, ಅದು ಬಂದು ಒಂಬತ್ತು ಗ್ರಹಗಳ ಚಲನವಲನಗಳ ಮೇಲೆ ಅವಲಂಬಿತ ಆಗಿರುತ್ತೆ. ಈ ಒಂಬತ್ತು ಗ್ರಹಗಳಲ್ಲಿ ರಾಹು ಕೇತು ಎಂಬ ಗ್ರಹಗಳು ಕೂಡ ಇವೆ. ಈ ರಾಹು ಕೇತು ಎಂಬ ಗ್ರಹಗಳು ಎರಡು ಒಂದೇನಾ ಅಥವಾ ಬೇರೆ ಬೇರೆನಾ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ, ಬನ್ನಿ. ಪುರಾಣಗಳ ಪ್ರಕಾರ ಹೇಳೋದಾದ್ರೆ, ಈ ಸಮುದ್ರ ಮಂಥನ ಆದ್ಮೇಲೆ ಅಲ್ಲಿ ಅಮೃತ ಬಂತು. ಈ ಅಮೃತವನ್ನ ದಾನವರು ಹಾಗೂ ದೇವರು ಇಬ್ರು ಕುಡಿಬೇಕಂತ ನಿರ್ಣಯ ಆಯ್ತು. ಆಗ ದೇವರ ಗುಂಪಿತ್ತಲ್ಲ, ಅವ್ರಿಗೊಂದು ಯೋಚನೆ ಮಾಡಿದ್ರು. ಒಂದು ವೇಳೆ ಈ ದಾನವರು ಏನಿದಾರಲ್ಲ, ಇವರು ಅಮೃತವನ್ನು ಕುಡಿದು ಅಮರತ್ವವನ್ನು ಹೊಂದಿದ್ರೆ ಇವರು ನಾಳೆ ಈ ಇಡೀ ಬ್ರಹ್ಮಾಂಡಕ್ಕೆ, ಇಡೀ ಪ್ರಪಂಚಕ್ಕೆ ಮತ್ತು ಮಾನವ ಕುಲಕ್ಕೆ ತೊಂದರೆ ಮಾಡಬಹುದು ಅನ್ನೋ ಯೋಚನೆ ಮಾಡಿದ ಮೇಲೆ ಅವರುಗಳು ವಿಷ್ಣು ದೇವರ ಹತ್ರ ಹೋಗಿ ಇದನ್ನ ತಿಳಿಸಿದರು. ಇದನ್ನು ತಿಳಿದ ವಿಷ್ಣು ದೇವರು ಒಂದು ಉಪಾಯವನ್ನು ಮಾಡಿದರು. ದಾನವರನ್ನ ಒಂದ್ ಕಡೆಗೆ, ದೇವರನ್ನ ಒಂದ್ ಕಡೆಗೆ ಕೂಡಿಸಿ ಮೋಹಿನಿ ರೂಪದಲ್ಲಿ ಬಂದು ದಾನವರ ಕಡೆಗೆ ಹೋದಾಗ ಉಪಾಯದಿಂದ ಅಮೃತವನ್ನು ಕೊಡದೆ ಬೇರೆ ಏನೋ ಅವರಿಗೆ ಕುಡಿಸ್ತಾ ಇದ್ರು. ಅದೇ ರೀತಿ ದೇವರ ಗುಂಪತ್ರ ಬಂದಾಗ ಅಮೃತವನ್ನ ಕೊಡ್ತಾ ಇದ್ರು. ಈ ದಾನವರ ಗುಂಪಿನಲ್ಲಿರ್ತಕ್ಕಂಥ ಸ್ವರಭಾನು ಎಂಬ ರಾಕ್ಷಸ ವಿಷ್ಣು ದೇವರು ಮೋಹಿನಿ ರೂಪದಲ್ಲಿ ನಮಗೆ ಮೋಸ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡ್ಬಿಟ್ಟು ಬಂದು ದೇವರ ಗುಂಪಲ್ಲಿ, ಅದು ಚಂದ್ರ ಮತ್ತು ಸೂರ್ಯನ ಮಧ್ಯೆ ಕುಳಿತುಕೊಂಡ್ಬಿಟ್ರು. ಮೋಹಿನಿ ರೂಪದಲ್ಲಿರುವ ವಿಷ್ಣು ದೇವರು ಬಂದು ಈ ದೇವರುಗಳಿಗೆ ಅಮೃತವನ್ನ ಕೊಡ್ತಾ ಇದ್ರು. ಎಲ್ಲರಿಗೂ ಕೊಡುವ ಹಾಗೆ ಸ್ವರಭಾನುಗೂ ಕೂಡ ಕೊಟ್ರು. ಆಗ ಈ ಸ್ವರಭಾನು ಪಕ್ಕದಲ್ಲಿರುವ ಸೂರ್ಯ ಮತ್ತು ಚಂದ್ರರು ಇವನು ರಾಕ್ಷಸ ಅಂತ ತಿಳಿದು ವಿಷ್ಣು ದೇವರಿಗೆ ತಿಳಿಸಿದರು. ಆಗ ವಿಷ್ಣು ದೇವರು ಕೋಪಗೊಂಡು ತನ್ನಲ್ಲಿರ್ತಕ್ಕಂಥ ಸುದರ್ಶನ ಚಕ್ರವನ್ನ ಬಿಟ್ಟರು. ಆ ಸುದರ್ಶನ ಚಕ್ರ ಈ ಸ್ವರಭಾನು ಶಿರಚ್ಛೇದನ ಆಯ್ತು. ಆ ಅಷ್ಟೊತ್ತಿಗಾಗ್ಲೇ ಈ ಸ್ವರಭಾನು ಅಮೃತವನ್ನು ಕುಡಿದಿದ್ದರಿಂದ ಅವನ ರುಂಡ ಮತ್ತು ಮುಂಡ ಎರಡು ಕೂಡ ಅಮರತ್ವ ಹೊಂದಿದ್ವು. ಈ ಅಮರತ್ವ ಪಡೆದ ರುಂಡ ಮುಂಡಗಳಿಗೆ ಒಂದು ಹೆಸರನ್ನು ಕೊಟ್ಟರು. ರುಂಡಕ್ಕೆ ರಾಹು ಅಂತ ಮತ್ತು ಮುಂಡಕ್ಕೆ ಬಂದು ಕೇತು ಅಂತ ಕೊಟ್ಟರು. ಆಮೇಲೆ ಬ್ರಹ್ಮಾಂಡದಲ್ಲಿ ಇವರುಗಳಿಗೆ ಛಾಯಾಗ್ರಹಗಳಂತೆ ಸ್ಥಾನಗಳನ್ನು ಕೂಡ ಕೊಟ್ಟರು. ಸ್ನೇಹಿತರೆ, ಈಗ ಗೊತ್ತಾಯ್ತಲ್ಲ ಈ ರಾಹು ಮತ್ತು ಕೇತು ಯಾರು ಅಂತ. ಸ್ನೇಹಿತರೆ, ಈ ಚಿಕ್ಕ ಮಾಹಿತಿ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.